ಮಹಾತ್ಮ ಗಾಂಧೀಜಿಯವರ ಜಯಂತಿಯೊಂದಿಗೆ ಅವರ ಇನ್ನೊಂದು ವಿಶೇಷತೆಯನ್ನು ನಾವು ನೆನಪಿಸಿಕೊಳ್ಳಬೇಕಾದದ್ದು ಕರ್ತವ್ಯ. ಅದು ಏನಂತಂದ್ರೆ, ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಡೆದ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಮೂವತ್ತೊಂಬತ್ತನೆಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿದ್ದು ಮಹಾತ್ಮ ಗಾಂಧೀಜಿಯವರು. ಅದು ಈಗ ಶತಮಾನೋತ್ಸವದ ಸಂಭ್ರಮದ ಸುವರ್ಣಗಳಿಗೆ ಅಂತ ಹೇಳಬಹುದು. ಏಕಂತಂದ್ರೆ ಮಹಾತ್ಮ ಗಾಂಧೀಜಿಯವರ ಸ್ವಾತಂತ್ರ್ಯ ಹೋರಾಟದ ರಾಜಕೀಯ ಜೀವನದ ಅವಧಿಯಲ್ಲಿ ಏಕೈಕ ಬಾರಿ ಕೇವಲ ಒಂದೇ ಒಂದು ಸಲ ಅದು ಅಧ್ಯಕ್ಷ ಸ್ಥಾನವನ್ನು ವಹಿಸಿದ್ದು ನಮ್ಮ ಬೆಳಗಾವಿಯ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಎಂದು ಹೇಳಬಹುದು. ಬೆಳಗಾವಿ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಡಿಸೆಂಬರ್ ಇಪ್ಪತ್ತಾರರಿಂದ ಇಪ್ಪತ್ತೆಂಟರವರೆಗೆ ನಡೆದ ಅಧಿವೇಶನದಲ್ಲಿ ಚರಿತ್ರೆಯ ಪುಟಗಳನ್ನು ಪ್ರವೇಶಿಸಿತು. ಬೆಳಗಾವಿಯ ಅಧಿವೇಶನ ಕರ್ನಾಟಕದಲ್ಲಿ ಮುಂದೆ ನಡೆದ ಎಲ್ಲ ಸ್ವಾತಂತ್ರ್ಯ ಹೋರಾಟದ ಚಳುವಳಿಗಳಿಗೆ ಅದು ಅಡಿಪಾಯವನ್ನು ಹಾಕಿತು. ಈ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರ ಸಂಪೂರ್ಣ ಮೂವತ್ತೊಂಬತ್ತನೆಯ ಕಾಂಗ್ರೆಸ್ ಅಧಿವೇಶನದ ಸಂಪೂರ್ಣ ಚಿತ್ರಣವನ್ನು ನಮ್ಮ ಮಕ್ಕಳು ನಾಟಕದ ರೂಪದಲ್ಲಿ ಅಭಿನಯಿಸಲಿದ್ದಾರೆ. ಮೂಲವಾಗಿ ಆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಆ ಅಧಿವೇಶನ ನಡೆಯಲು ನೇತೃತ್ವವನ್ನು ವಹಿಸಿದವರು ಕರ್ನಾಟಕದ ಸಿಂಹ ಎಂದು ಕರೆಯಲ್ಪಡುವ ನಮ್ಮ ಹುದಲಿ ಗ್ರಾಮದ ಜಮೀನ್ದಾರರಾದ ಶ್ರೀ ಗಂಗಾಧರರಾವ್ ದೇಶಪಾಂಡೆಯವರು ಹಾಗೂ ಕರ್ನಾಟಕದ ಸೇವಾದಳದ ಸಂಘಟಕರಾದ ಡಾಕ್ಟರ್ ಎನ್ ಎಸ್ ಹರ್ಡಿಕರ್ ಅವರ ನೇತೃತ್ವದಲ್ಲಿ ಅತ್ಯಂತ ಒಂದು ಯಶಸ್ವಿಯಾಗಿ ನಡೆದ ಅಧಿವೇಶನ ನಾಟಕದ ರೂಪದಲ್ಲಿ ನಮ್ಮ ಮಕ್ಕಳು ಅಭಿನಯಿಸಲಿದ್ದಾರೆ.
ಮಹಾತ್ಮ ಗಾಂಧೀಜಿಯವರಿಗೆ ಜಯವಾಗಲಿ, ಮಹಾತ್ಮ ಗಾಂಧೀಜಿಯವರಿಗೆ ಜಯವಾಗಲಿ, ಮಹಾತ್ಮ ಗಾಂಧೀಜಿಯವರಿಗೆ ಜಯವಾಗಲಿ.
ಸನ್ನಿಧಿ, ಸನ್ನಿಧಿ, ಯಾಕೆ ಹಿಂಗ್ ಒದ್ರಾತಿ? ಏನ್ ಕನಸ್ ಬಿತ್ತು?
ಹೌದು, ನನ್ಗೊಂದ್ ಕನಸು ಬಿತ್ತು.
ಯಾವ ಕನಸ್ ಬಿತ್ತು?
ನನ್ ಕನಸ್ನ್ಯಾಗ ಮಹಾತ್ಮ ಗಾಂಧೀಜಿಯವರು ಬಂದಿದ್ರ.
ಅಕ್ಟೋಬರ್ ಎರಡ ಗಾಂಧಿ ಜಯಂತಿ ಬಂತ್ ನೋಡ, ಅದಕ್ಕ ನಿನ್ ಕನಸ್ನ್ಯಾಗ ಮಹಾತ್ಮ ಗಾಂಧೀಜಿಯವರ ಬಂದಾರ.
ಹೌದು, ನನ್ ಕನಸ್ನ್ಯಾಗ ಮಹಾತ್ಮ ಗಾಂಧೀಜಿಯವರು ಬೆಳಗಾವಿ ಅಧಿವೇಶನದ ಬಗ್ಗೆ ಕತೆ ಹೇಳಿದ್ರ.
Wow, it's very interesting. ಹೇಳ ನೋಡುನು ಆ ಕತಿ.
ತಾತ, ಬೆಳಗಾವಿಯಲ್ಲಿ ಅಧಿವೇಶನ ಯಾವ ಸ್ಥಳದಲ್ಲಿ ನಡೆದಿತ್ತು?
ಬೆಳಗಾವಿಯ ಟಿಳಕವಾಡಿಯಲ್ಲಿ ನಡೆದಿತ್ತು. ಆಗ ಅದಕ್ಕೆ ವಿಜಯನಗರ ಎಂದು ಹೆಸರು ಇಟ್ಟಿದ್ದರು.
ತಾತ, ಈಗ ಅದಕ್ಕೆ ವೀರಸೌಧ ಎಂದು ಕರೆಯುತ್ತಾರೆ.
ಹೌದಾ, ಬಹಳ ಸಂತೋಷ.
ತಾತ, ಅಧಿವೇಶನದಲ್ಲಿ ತಾತ ಅಧಿವೇಶನಕ್ಕೆ ಎಷ್ಟು ಜಾಗ ತೆಗೆದುಕೊಂಡಿದ್ದೀರಿ?
ತಾತ, ನಾನು ಹೇಳ್ತೀನಿ, ಎಂಬತ್ತೈದು ಎಕರೆ ಜಾಗದಲ್ಲಿ ನಡೆದಿತ್ತು. ಅಧಿವೇಶನದ ಪ್ರವೇಶ ದ್ವಾರವನ್ನು ಹಂಪಿಯ ವಿರೂಪಾಕ್ಷ ದೇವಾಲಯದ ಗೋಪುರದಂತೆ ವಿನ್ಯಾಸಗೊಳಿಸಿದ್ದರು.
ಸಂದರ್ಶಕರು ಮತ್ತು ಪ್ರತಿನಿಧಿಗಳಿಗಾಗಿ ಗುಡಿಸಲುಗಳನ್ನು ಕಾಡಿನಿಂದ ನಿರ್ಮಿಸಿದ್ದರು. ಬಿದಿರಿನ ಛಾವಣಿಗಳನ್ನು ಹಾಕಿದ್ದರು.
ಅಧಿವೇಶನದ ಸಮಯದಲ್ಲಿ ಜನರಿಗೆ ಕುಡಿಯುವ ನೀರಿನ ಸಲುವಾಗಿ ಪಂಪಾ ಸರೋವರ ಎಂಬ ಕೆರೆಯನ್ನು ನಿರ್ಮಿಸಿದ್ದರು. ತಾತ, ನಿಮಗೆ ಗೊತ್ತಾ? ಈಗಲೂ ಅದನ್ನು ಕಾಂಗ್ರೆಸ್ ಬಾವಿ ಎಂದು ಕರೆಯುತ್ತಾರೆ.
ಇದೆಲ್ಲ ನಿಮಗೆ ಹೇಗೆ ಗೊತ್ತು?
ನಮಗೆ ನಮ್ಮ ಟೀಚರ್ ಹೇಳಿದ್ದಾರೆ. ತಾತ, ನೀವು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನೀವು ಬೆಳಗಾವಿಗೆ ಬರಲು ಯಾರು ಕಾರಣವಾದರು?
ನಿಮ್ಮ ಜಿಲ್ಲೆಯವರೇ ಆದ ಹುದಲಿ ಗ್ರಾಮದ ಗಂಗಾಧರರಾವ್ ದೇಶಪಾಂಡೆಯವರು, ಎನ್ ಎಸ್ ಹರ್ಡಿಕರ್, ಭೀಮರಾವ್ ಪೋತದಾರ್ ಮೊದಲಾದ ಮುಖಂಡರ ಪ್ರಯತ್ನದಿಂದ ನಾನು ಬೆಳಗಾವಿಗೆ ಬಂದೆ.
ತಾತ, ಅಧಿವೇಶನಕ್ಕೆ ನಿಮ್ಮ ಜೊತೆ ಯಾರ್ಯಾರು ಬಂದಿದ್ರು?
ಜವಾಹರ್ಲಾಲ್ ನೆಹರು, ಅನಿ ಬೆಸೆಂಟ್, ಸರೋಜಿನಿ ನಾಯ್ಡು, ಸರ್ದಾರ್ ವಲ್ಲಭಾಯಿ ಪಟೇಲ್, ಮೊಹಮ್ಮದ್ ಮೌಲಾನಾ ಅಲಿ, ಲಾಲಾ ಲಜಪತ್ ರಾಯ್, ರಾಷ್ಟ್ರಮಟ್ಟದ ಅನೇಕ ಮುಖಂಡರು ನನ್ನ ಜೊತೆ ಬಂದಿದ್ದರು.
ತಾತ, ನೀವು ಅಧಿವೇಶನದ ಒಂದು ವಾರ ಮೊದಲೇ ಬೆಳಗಾವಿಗೆ ಬಂದಿದ್ರಂತೆ, ಹೌದೇ?
ಹೌದು.
ಹಾಗಾದ್ರೆ ತಾತ, ನೀವು ಎಲ್ಲಿ ಇಳಿದುಕೊಂಡಿದ್ದೀರಿ?
ಅನೇಕ ಮುಖಂಡರು ನನ್ನನ್ನು ಮನೆಗೆ ಕರೆದರು, ಆದರೆ ನಾನು ಹೋಗಲಿಲ್ಲ. ಅಲ್ಲಿಯೇ ಅಧಿವೇಶನದ ಸಮೀಪ ವ್ಯಾಕ್ಸಿನ್ ಡಿಪೋ ಮೈದಾನದ ಟೆಂಟ್ನಲ್ಲಿದ್ದೆ.
ತಾತ, ಒಂದು ವಾರ ನೀವು ಹೇಗೆ ಕಾಲ ಕಳೆದ್ರಿ?
ನಾನು ಒಂದು ವಾರ ಬೆಳಗಾವಿಯಲ್ಲಿರುವ ಒಟ್ಟು ಹಳ್ಳಿಗಳನ್ನು ಭೇಟಿ ಮಾಡಿದೆ.
ಅಬ್ಬಾ, ಅಧಿವೇಶನದಲ್ಲಿ ಎಪ್ಪತ್ತು ಸಾವಿರ ಜನ ಇದ್ರಂತೆ. ಅವರನ್ನು ಯಾರು ನಿಯಂತ್ರಣ ಮಾಡಿದರು?
ಗಂಗಾಧರರಾವ್ ದೇಶಪಾಂಡೆ ಮತ್ತು ಎನ್ ಎಸ್ ಹರ್ಡೀಕರ್ ಇವರು ಕುದುರೆಯನ್ನೇರಿ ಸುತ್ತುತ್ತಾ ಎಲ್ಲ ಜನರನ್ನು ನೋಡಿಕೊಳ್ಳುತ್ತಿದ್ದರು.
ತಾತ, ಸಮಾರಂಭ ಹೇಗೆ ಪ್ರಾರಂಭವಾಯಿತು? ತಾತ, ನಾ ಹೇಳ್ತೀನಿ.
ನಿನಗೆ ಹೇಗೆ ಗೊತ್ತು?
ನಮ್ಮ ಟೀಚರ್ ಹೇಳಿದ್ದಾರೆ, ಅಧಿವೇಶನದಲ್ಲಿ ಮೊದಲು ವಂದೇ ಮಾತರಂ ಎಂಬ ಗೀತೆಯನ್ನು ಗಂಗೂಬಾಯಿ ಹಾನಗಲ್ ಅವರು ಹಾಡಿದರು. ನಂತರ ಹುಯಿಲ್ಗೋಳ್ ನಾರಾಯಣರಾವ್ ಅವರು ರಚಿಸಿದ ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು ಈ ಹಾಡನ್ನು ಮೊದಲ ಬಾರಿಗೆ ಹಾಡಲಾಯಿತು. ತಾತ, ಅಧಿವೇಶನದಲ್ಲಿ ನೀವು ಏನು ಭಾಷಣ ಮಾಡಿದ್ದೀರಿ?
ಅಹಿಂಸಾ ಮಾರ್ಗದಲ್ಲಿ ನಮ್ಮ ಸ್ವಾತಂತ್ರ್ಯ ಹೋರಾಟ ಮುಂದುವರಿಯಬೇಕು. ಹಿಂದೂ ಮುಸ್ಲಿಂ ಯಾವಾಗಲೂ ಒಗ್ಗಟ್ಟಿನಿಂದಿರಬೇಕು. ಎಲ್ಲರೂ ಖಾದಿ ಬಟ್ಟೆಯನ್ನು ಧರಿಸಬೇಕು. ವಿದೇಶಿ ವಸ್ತುಗಳನ್ನು ಬಹಿಷ್ಕಾರ ಮಾಡಬೇಕು.
ಮಹಾತ್ಮ ಗಾಂಧೀಜಿಯವರಿಗೆ ಜಯವಾಗಲಿ! ಮಹಾತ್ಮ ಗಾಂಧೀಜಿಯವರಿಗೆ ಜಯವಾಗಲಿ! ಮಹಾತ್ಮ ಗಾಂಧೀಜಿಯವರಿಗೆ ಜಯವಾಗಲಿ!
ಅಬ್ಬಾ, ನಿನ್ನ ಕನಸಿನ ಕಥೆಯನ್ನು ಕೇಳಿ ಸ್ವಾತಂತ್ರ್ಯ ಹೋರಾಟದ ಚಿತ್ರ ನನ್ನ ಕಣ್ಣ ಮುಂದೆ ಬಂತು. ಬೇಗ ಶಾಲೆಗೆ ರೆಡಿಯಾಗಿ ಹೋಗು.
ಆಗಲಿ ಅಮ್ಮ.